ವೈದ್ಯಕೀಯ ಶಿಬಿರದ ಪ್ರಯೋಜನ ಪಡೆದುಕೊಳ್ಳಿ ಛಬ್ಬಿ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಗ್ರಾಮೀಣ ಬಡ ಜನರ ಆರೋಗ್ಯದ ಹಿತದೃಷ್ಟಿಯಿಂದ ಬೃಹತ್ ಉಚಿತ ವೈದ್ಯಕೀಯ ಶಿಬಿರ ಆಯೋಜಿಸಲಾಗ್ತಾ ಇದೆ. ಶಿಬಿರದ ಸದುಪಯೋಗ ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ ಅಂತ ವಿಧಾನ ಪರಿಷತ್ ಮಾಜಿ ಸದಸ್ಯ ನಾಗರಾಜ್ ಛಬ್ಬಿ ಹೇಳಿದರು. ತಾಲೂಕಿನ ತಾವರಗೆರೆ ಗ್ರಾಮದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಪ್ರೇರಿತ ಕ್ಷಮತಾ ಸೇವಾ ಸಂಸ್ಥೆ ಹಾಗೂ ಭಾರತೀಯ ವೈದ್ಯಕೀಯ ಸಂಘ ಹುಬ್ಬಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ತಜ್ಞ ವೈದ್ಯರುಗಳಿಂದ ಭಾನುವಾರ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಉದ್ಘಾಟಿಸಿ ಮಾತನಾಡಿದರು. ಶಿಬಿರದಲ್ಲಿ ಹೃದಯ ಕಾಯಿಲೆ, ಕಣ್ಣಿನ ತಪಾಸಣೆ, ಸ್ತ್ರೀರೋಗ, ಎಲುಬು ಮತ್ತು ಕೀಲು, ಚಿಕ್ಕ ಮಕ್ಕಳ ತಜ್ಞರು ಸೇರಿದಂತೆ ವಿಶೇಷ ತಜ್ಞರಿದ್ದು ಉಚಿತ ವೈದ್ಯಕೀಯ ಸಲಹೆ ಮತ್ತು ಚಿಕಿತ್ಸೆ ನೀಡಲಾಗ್ತಿದೆ ಎಂದರು. ಡಾಕ್ಟರ್ ಶ್ರೀನಿವಾಸ ಜೋಶಿ ಅವರು ಮಾತನಾಡಿ, ತಾಲೂಕು ಅಂಧಮುಕ್ತ ಮಾಡಲು ಈಗಾಗಲೇ ಪಟ್ಟಣದಲ್ಲಿ ದೃಷ್ಟಿ ಕೇಂದ್ರ ತೆರೆಯಲಾಗಿದೆ, ಅದರ ಪ್ರಯೋಜನ ಪಡೆದುಕೊಳ್ಳಿ ಅಂತ ಹೇಳಿದರು. ಶಿಬಿರದಲ್ಲಿ Doctor Amit Sattur, Doctor Srinivasa Joshi, Doctor Mulki Patil, Doctor Ananda Varma, AYUSH ವಿಭಾಗದ ಡಾಕ್ಟರ್ ರವೀಂದ್ರ ಸೇರಿದಂತೆ ಪ್ರಖ್ಯಾತ ವೈದ್ಯರು ತಪಾಸಣೆ ನಡೆಸಿದರು. ಎಂಎಂ ಜೋಶಿ ಆಸ್ಪತ್ರೆ ತಂಡ ಕಣ್ಣು ಪರೀಕ್ಷೆ, ಡಾಕ್ಟರ್ ಜೀವಣ್ಣವರ ಆಸ್ಪತ್ರೆ ತಂಡ ಹೃದಯ ರೋಗ, ಶುಗರ್ ಮತ್ತು ಬಿಪಿ ಸೇರಿದಂತೆ ವಿವಿಧ ಪರೀಕ್ಷೆ ನಡೆಸಿದರು. ತಾವರಗೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಅನಸವ್ವ ಕಾಮಧೇನು ದಿವ್ಯ ಸಾನ್ನಿಧ್ಯ ವಹಿಸಿ ಸಿದ್ದಾರೂಢ ಮಠದ ನಿರ್ಗುಣಾನಂದ ಸ್ವಾಮೀಜಿಗಳು ಹಾಗೂ ಬಿಜೆಪಿ ಗ್ರಾಮಾಂತರ ಜಿಲ್ಲಾಧ್ಯಕ್ಷ ನಿಂಗಪ್ಪ ಸುತಗಟ್ಟಿ, ತಾಲೂಕು ಅಧ್ಯಕ್ಷ ಬಸವರಾಜ್ ಶೇರವಾಡ, ಐಸಿ ಗೋಕುಲ್, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ವಿಜಯಲಕ್ಷ್ಮಿ ಯಾಡಿನವರ್, ಎಸ್ಡಿಎಂಸಿ ಅಧ್ಯಕ್ಷ ಸಿದ್ದಪ್ಪ ಹೊನ್ನಿಹಳ್ಳಿ, ಗುರುನಾಥ್ ಗೌಡರು, ಬಸನಗೌಡರು, ಕಲ್ಲಪ್ಪ ಪುಟ್ಟಣ್ಣವರ್ ಹಾಗೂ ಶಶಿ ಹುಲಿಕಟ್ಟಿ, ಬಸವರಾಜ್ ಹೊನ್ನಿಹಳ್ಳಿ, ಕಿರಣ್ ಪಾಟೀಲ್ ಕುಲಕರ್ಣಿ, ಮದಲನ್ ಕುಲಕರ್ಣಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಧೂಪದ್, MAHAYUDHA NEWS, ಧಾರವಾಡ.
ಗಣ್ಯಮಾನ್ಯರಿಗೆ ಧನ್ಯವಾದಗಳು. ಈಗ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯಮಾನ್ಯರಿಗೆ ಮಾಲಾರ್ಪಣೆ ಮತ್ತು ಸನ್ಮಾನ ಕಾರ್ಯಕ್ರಮ. ಮೊಟ್ಟ ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಂಡು ಕಾರ್ಯಕ್ರಮವನ್ನು ಯಶಸ್ಸಿನ ರೂಪದಲ್ಲಿ
ಒಳ್ಳೆ ಒಳ್ಳೆ ಶಾಲೆಗಳಿಲ್ಲ, ಒಳ್ಳೆ ಕಾಲೇಜ್ಗಳಿಲ್ಲ, ಒಳ್ಳೆ ರಸ್ತೆಗಳಿಲ್ಲ, ಅಭಿವೃದ್ಧಿ ಅಂತೂ ಶೂನ್ಯ ಆಗೈತೆ.
ಅಂಥದ್ರಲ್ಲಿ ನಾವು ಎಲ್ಲರೂ ಸಹಿತ ಜೋಶಿ ಸಾಹೇಬ್ರ ಹತ್ರ ಮಾತಾಡಿ ಬರುವ ದಿನಗಳಲ್ಲಿ ಲೋಕಸಭೆ ಚುನಾವಣೆಯ ನಂತರ ಈ ಭಾಗದಲ್ಲಿ ಉತ್ತಮ ದವಾಖಾನೆಗಳನ್ನು ಹಾಗೂ ಉತ್ತಮ ಕಾಲೇಜುಗಳನ್ನು ಕಟ್ಟಿಸ್ಬೇಕು, ಕಟ್ಟಿಸ್ತಾರೆ ಅಂತೇಳಿ ನಾನು ನಿಮ್ಮೆಲ್ಲರ ಪರವಾಗಿ ಜೋಶಿ ಸಾಹೇಬರಿಗೆ ವಿನಂತಿ ಮಾಡ್ಕೋತೀನಿ. ಅದು ಆಗುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡ್ತೇವೆ ಅಂತೇಳಿ ನಿಮ್ಗೆ ಹೇಳಕ್ಕೆ ಇಚ್ಛೆಪಡ್ತೇನೆ. ಈಗಾಗಲೇ ಲೋಕಸಭೆ ಚುನಾವಣೆ ಬರಾಕತ್ತೈತೆ. ನಮ್ಮ ಡಾಕ್ಟರ್ ಶ್ರೀನಿವಾಸ್ ಜೋಶಿ ಅವರು ಬಹಳ ಚೆನ್ನಾಗಿ ಹೇಳಿದ್ರು, ಅಂಧಮುಕ್ತ ಗ್ರಾಮವನ್ನು ನಾವೆಲ್ಲ ಮಾಡ್ತೀವಿ, ನೀವು ಸಹಕಾರ ಕೊಡ್ರಿ ಅಂತ. ನಾವು ನಿಜವಾಗ್ಲೂ ಜೊತೆ ನಿಮ್ಮ ಜೊತೆಗಿದ್ದು ನಿಮ್ಮ ಕೈ ಜೋಡಿಸ್ತೀವಿ. ನೀವು ಏನೋ ಅಂಧಮುಕ್ತ ಮಾಡಕ್ಕೆ ಪಣ ತೊಟ್ಟಿರಿ, ಅದಕ್ಕೆ ಸದಾ ನಿಮ್ಮ ಜೊತೆಗಿದ್ದು ನಿಮಗೆ ಏನೇನು ಅನುಕೂಲಗಳು ಬೇಕೋ ಮಾಡಿಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲರೂ ಮಾಡ್ತೇವೆ ಅಂತೇಳಿ ಬರುವ ದಿನಗಳಲ್ಲಿ ನಾನು ನಿಮ್ಮಲ್ಲಿ ಕೈ ಮುಗಿದು ಕಳಕಳಿಯಿಂದ ವಿನಂತಿ ಮಾಡ್ಕೊತೇನೆ. ಇವತ್ತು ಶಿಬಿರದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಅದರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ತಾವೇನು ಇವತ್ತು ಬಂದಿರಿ, ನಿಮಗೂ ಸಹಿತ ಕೈ ಮುಗಿದು ನಾನು ಕೇಳ್ಕೊತೇನೆ. ಬರುವ ದಿನಗಳಲ್ಲಿ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ ತಾವೆಲ್ಲರೂ ಸೇರಿ ಆಶೀರ್ವಾದ ಮಾಡಬೇಕು, ಮಾಡ್ತೀರಿ ಅಂತೇಳಿ ನಾನು ಇವತ್ತು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊತೇನೆ.